ರಾಜ್ಯದಲ್ಲಿ ನಡೆದಿರ್ತಕ್ಕಂತಹ ಮೂರು ಉಪ ಚುನಾವಣೆಯಲ್ಲಿ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ ಅಂತಿಮ ಘಟ್ಟಕ್ಕೆ ಬಂದಿದೆ ಮೂರು ಅಭ್ಯರ್ಥಿಗಳು ಗೆಲ್ತಾ ಇರೋತಕ್ಕಂತ ವಿಶ್ವಾಸ ನಮಗಿದೆ ಅವರು ಅಪಪ್ರಚಾರಕ್ಕೆ ಜನರ ಒಂದು ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ ಇನ್ನೂ ನಡೀತಾ ಇದೆ ಅದು ಕರ್ನಾಟಕ ಮಟ್ಟಿಗೆ ನಾನು ಬೆಳಿಗ್ಗೆ ನೋಡಿದಾಗ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎತ್ತು ಮುನ್ನಡೆಯನ್ನು ಸಾಧಿಸತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ನಮ್ಮ ಕರ್ನಾಟಕದ ಕಾಫಿ ಅವ್ರು ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಏನು ನಾವು ಐದು ಗ್ಯಾರಂಟಿಗಳನ್ನು ಮಾಡಿದ್ವಿ ಇದರದಿಂದ ಜಾಗ್ರತೆಗೊಂಡು ಅವರು ಚುನಾವಣೆಯ ಪೂರ್ವದಲ್ಲಿ ಆರು ತಿಂಗಳದ ಅವಧಿ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲೇನು ನಾವು ಗೃಹಲಕ್ಷ್ಮಿ ಅಂತ ಏನು ಮಾಡಿದ್ವಿ ಅವರು ಲಾಡ್ಲಿ ಲಕ್ಷ್ಮಿ ಅಂತಕ್ಕಂಥ ಯೋಜನೆಯನ್ನು ಅಲ್ಲಿ ತಂದಿರೋದ್ರಿಂದ ಅದರ ಪರಿಣಾಮ ಅಲ್ಲಿ ಆಗಿರ್ಬೋದು ಅಂತಕ್ಕಂಥ ನನ್ನೊಂದು ಅನಿಸಿಕೆ ಜಾರ್ಖಂಡದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಮುನ್ನಡಿ ಹೋಗ್ತಾ ಇದೆ ಜಾರ್ಖಂಡ್ ಮೊದಲಿಂದ ನೋಡ್ತಾ ಇದ್ದೀವಿ ಐದು ಒಂದ್ ಸಲ ಆದ್ರೆ ಹಿಂಗೊಂದಾದ್ರೆ ಹಿಂಗೊಂದಾದ್ರೂ ಬಂದಿರ್ತದೆ ಮತ್ತೆ ಅಲ್ಲಿ ಒಕ್ಕಟ್ಟಿನ ಪ್ರದರ್ಶನ ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಡಿರುವುದರಿಂದ ಮಾಡಿತ್ತು ಹಾವೇರಿಯಲ್ಲಿ ಅಲ್ಲಿಯ ಉಸ್ತುವಾರಿ ಸಚಿವರು ಅವರು ನಾವು ಅನೇಕ ಜನ ಯಾರದೇ ಒಬ್ಬರುದಂತಿಲ್ಲ ಇಡೀ ಸಂಘಟಿತ ಹೋರಾಟ ಆಗಿರ್ತಕ್ಕಂಥದ್ದು ಸಂಘಟಿತ ಹೋರಾಟದ ಫಲದಿಂದ ನಮಗೆ ಲಾಭ ಸಿಗ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ